ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಹಸು ಕರು ಹಾಕಿದ್ದು ವಿಡಿಯೋ ಹಾಕ್ತಾಯಿದ್ದೀನಿ. ಇದು 1 ವೀಕ್ ಬ್ಯಾಕ್ ವಿಡಿಯೋ. ಸೊ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ, ಅಂದರೆ ಹೊಲದ ಕಡೆ ಎಲ್ಲ ಕೆಲಸ ಇತ್ತು. ಸೊ ಆ ಕಡೆ ಬ್ಯುಸಿ ಇದ್ದಿದ್ದರಿಂದ ಈ ವಿಡಿಯೋ ಎಡಿಟ್ ಮಾಡಲಿಕ್ಕಾಗಲಿ ಅಥವಾ ಪೋಸ್ಟ್ ಮಾಡಲಿಕ್ಕಾಗಲಿ ಆಗಿರಲಿಲ್ಲ. ಸೊ ನೋಡ್ತಾ ಇರ್ಬೋದು, ಇದು ನಮ್ಮನೆ ಹಸು ಕರು ಹಾಕಿದೆ. ಕರು ಎಲ್ಲೋಗಿ ಬಿದ್ದಿದೆ ಅನ್ನೋದನ್ನ ನೋಡ್ತಾ ಇದ್ದೀರಾ ನೀವು. ನಮಗೆ ಗೊತ್ತೇ ಇರಲಿಲ್ಲ. ಆಲ್ರೆಡಿ ಮಿಡ್ ನೈಟ್ ಒಂದು 12 ಗಂಟೆ ಆಗಿತ್ತು. ಸೊ ಈ ಟೈಮ್ನಲ್ಲಿ ಕರು ಮತ್ತು ಹಸು ಎದ್ದು ಬಡ್ಕೊತಾ ಇತ್ತಲ್ಲ, ಏನದು ಸೌಂಡು ಅಂತ ನಾವು ಬಂದಿದ್ದೆವು. ಸೊ ಕರು ಯಾವುದು ಅಂತ ನೋಡ್ತಾ ಇದ್ದೀನಿ, ಅದು ಬಂದು ಹೆಣ್ಗರು ಆಗಿತ್ತು. ನನಗೆ ತುಂಬ ಖುಷಿ ಆಯಿತು ಕೂಡ. ಆ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀವಿ ಅನ್ನೋದನ್ನು ಬಿಟ್ಟು ಸುಮ್ಮನೆ ಅದ್ರ ಬಾಲ ಎಲ್ಲ ಎತ್ತಿ ನೋಡ್ತಾ ಇದ್ದೆ. ಸೊ ಅಲ್ಲಿ ಹೆಣ್ಣುಗರು ಅಂದ ತಕ್ಷಣವೇ ನಮ್ಮ ಮನೆಯಲ್ಲಿ ಹುಟ್ಟೋ ಕರುಗಳೆಲ್ಲ ಹೆಣ್ಣುಗರುಗಳನ್ನೇ, ತುಂಬಾ ಅಂತ ಹೆಣ್ಣುಗರುಗಳನ್ನೇ. ಸೊ ಗಂಡು ಅಂತ ಬಂದರೆ ಎಲ್ಲ ತುಂಬ ರೇರು. ಈಗ ವಿಡಿಯೋ ಮಾಡ್ತಾ ಇರೋವಂಥದ್ದು ನಮ್ಮ ಮನೆಯ 9ನೇ ಕರು, ಅಂದರೆ ಅವ್ರ ಅಜ್ಜಿ ಇದ್ದಾರೆ. ಈಗ ಕರು ಹುಟ್ಟಿದೆಯಲ್ಲ, ಅದರ ಅಜ್ಜಿ ಇದೆ. ಅದರ ಅಜ್ಜಿಗೆ 9ನೇ ಕರು ಮಗಳಿದ್ದಾಳೆ. ಆ ಮಗಳು ಇದು. ಸೊ ತೋರಿಸ್ತೀನಿ. ಈಗ ಸದ್ಯಕ್ಕೆ ಅದು ತುಂಬ ಗಲೀಜಲ್ಲಿ ಬಿದ್ದಿತ್ತು ಅಂತ ತೆಗೆದು ಅದನ್ನು ನೀಟಾಗಿ ನಡೆಸ್ಕೊಂಡೋಗಿ ಅವ್ರ ಅಮ್ಮನ ಬಳಿ ಬಿಡ್ತಾ ಇದ್ದೀನಿ. ಹಸು ದೂರ ಬಿದ್ದಿದೆಯಲ್ಲ ಕರು ನಂದು ಅಂತ ತುಂಬ ಓಡಾಡ್ತಾ ಇತ್ತು, ಬಡ್ಕೊತಾ ಇತ್ತು. ಅದಕ್ಕೋಸ್ಕರ ಅದ್ರ ಪಕ್ಕಕ್ಕೆ ತಂದು ಮಲಗಿಸಿದ್ದೀನಿ. ಯಾವುದೇ ಹಸು ಕರು ಹಾಕಿದ್ರು ತಾಯ್ತನ ಅನ್ನೋದು ಅಲ್ಲಿ ಸಡನ್ಲಿ ಹುಟ್ಟುತ್ತೆ ಅನ್ನೋದಕ್ಕೆ ನೀವು ನೋಡ್ತಾ ಇರ್ಬೋದು. ಇವಾಗ ಎಂಥ ಹಸು ಆದರೂ ಕೂಡ ಫಸ್ಟ್ ಕರು ಹಾಕಿದ ಕೂಡಲೇ ತನ್ನ ಮಗುನ ನೆಕ್ಕಲಿಕ್ಕೆ, ತನ್ನ ಬಟ್ಟೆನಲ್ಲಿ ಹತ್ರದಲ್ಲಿ ಬಿಡಲಿ ಅಂತ ನೆಕ್ಕಲಿಕ್ಕಾಗಲಿ ಅಥವಾ ಅದನ್ನು ಸ್ಪರ್ಶ ಮಾಡಲಿಕ್ಕೆ ತುಂಬ ಆತರ ಪಡ್ತಾ ಇರ್ತವೆ. ಸೊ ಇದು ಕೂಡ ಅದೇ ಥರ ಮಾಡ್ತಾಯಿತ್ತು. ಇವಾಗ ನೋಡಿ, ಕರು ತಂದು ಹತ್ರದಲ್ಲಿ ಮಲಗಿಸಿದ ತಕ್ಷಣ ಎಷ್ಟು ಫುಲ್ ಹ್ಯಾಪಿಯಾಗಿ ನೆಕ್ತಾ ಇದೆ ಅದಕ್ಕೆ. ಸೊ ಅಲ್ಲಿ ಅದ್ರ ಪಕ್ಕನೇ ಇನ್ನೊಂದು ಹಸು ಇದೆ, ಅದು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ. ಸದ್ಯಕ್ಕೆ ಇವಾಗ ಕಾಲಿನಲ್ಲಿರುವಂಥ ಗೊರ್ಸಿನಲ್ಲಿ ಬೆಳೆದಿರೋವಂಥ ಏನಿರುತ್ತೆ ಅದು ಈ ಎಳೆದ್ರಲ್ಲೇ ಕಿತ್ತರೆ ಬರೋದು, ಇಲ್ಲ ಅಂದರೆ ಅದು ಕ್ಲೀನ್ ಆಗಲ್ಲ. ಆಮೇಲೆ ಮುಂದೆ ಮುಂದೆ ನಡಿಲಿಕ್ಕೆ ಅದಕ್ಕೆ ಹಿಂಸೆ ಆಗುತ್ತೆ. ಅದ್ರ ಬಗ್ಗೆಯೂ ಕೂಡ ಒಂದು ವಿಡಿಯೋ ಮಾಡಾಕಿದ್ದೀನಿ, ಲಾಂಗ್ ವಿಡಿಯೋದಲ್ಲಿ ನೋಡ್ಬೋದು ನೀವು. ಸೊ ಇವಾಗ ಕರು ನೆಕ್ಲಿಕ್ಕೆ ಬಿಟ್ಟಿದ್ದೀನಿ ಆರಾಮಾಗಿ. ಈಗ ನೋಡ್ತಾ ಇದ್ದೀರಾ ಎಷ್ಟು ಕ್ಲೀನಾಗಿ ಬರಲಿ ಅಂತ. ಮತ್ತು ಗಲೀಜಲ್ಲೆಲ್ಲ ಬಿದ್ದಿತ್ತು ಅಂತ ಬಟ್ಟೆನೆಲ್ಲ ಒರೆಸಿ ತೆಗಿತಾ ಇದ್ದೀನಿ, ಕ್ಲೀನ್ ಮಾಡ್ತಾ ಇದ್ದೀನಿ. ಕರು ತುಂಬ ಚಳಿಯಾಗಿತ್ತು, ಯಾಕಂದರೆ ಗಂಜಲ ಮತ್ತು ಗಲೀಜಲ್ಲೆಲ್ಲ ಬಿದ್ದುಬಿಟ್ಟಿತ್ತು ಅದು. ಸೊ ಅದಕ್ಕೆ ಚಳಿಯಾಗಿ ನಡುಗ್ತಾ ಇತ್ತು. ಹಾಗಾಗಿ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ತಾ ಇದ್ದೀನಿ. ಕೆಲವೊಂದಷ್ಟು ಎಲ್ಲೆಲ್ಲಿ ಗಲೀಜಾಗಿಲ್ಲ ಅಲ್ಲೆಲ್ಲ ಅವರಮ್ಮ ನೆಕ್ಕೊಳ್ತಾ ಇದೆ.
ಪ್ರತಿ ಸಲ ಕರು ಹಾಕುವಾಗೂ ಜೊತೆಯಲ್ಲಿ ನಿಂತ್ಕೊಂಡು ಅದು ಹಾಕೋ ತನಕನೂ ವೆಯ್ಟ್ ಮಾಡ್ತಾಯಿದ್ದೆ. ಇದು ಹಾಕುತ್ತೆ ಅನ್ನೋ ಮುಂಚೆನೇ ಮುನ್ಸೂಚನೆ ಇದ್ದದ್ರಿಂದ ಆ ಮಣ್ಣಿನ ನೆಲದ ಮೇಲಿಂದ ತೆಗೆದು ಅದನ್ನು ಹಿಡ್ಕೊಂಡು ಬಂದು ಶೆಡ್ನಲ್ಲಿ ಕಟ್ಟಿದ್ವಿ. ಸೊ ಇವತ್ತು ಹಾಕುತ್ತೆ ಅನ್ನೋದು ಗೊತ್ತಿತ್ತು, ಬಟ್ ಇಷ್ಟು ಬೇಗ ಹಾಕುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಮಿಡ್ ನೈಟ್ ಒಂದು 12 ಗಂಟೆಯಲ್ಲಿ ಕರು ಹಾಕಿದೆ. ಸೊ ಪಕ್ಕದಲ್ಲಿ ನಿಂತಿದೆಯಲ್ಲ, ಅದು ಕರು ಹಾಕಿರೋ ಹಸುವಿನ ಅಮ್ಮ, ಅಂದರೆ ಅಮ್ಮ ಈಗ ಹುಟ್ಟಿರುವಂಥ ಕರು ಏನಿದೆ ಅದರದ್ದೇ ಅಜ್ಜಿ ಆಗಿದೆ. ಸೊ ಅದು 12 ಕರುಗಳು ಹಾಕಿದೆ. ಅದು ಪಕ್ಕದಲ್ಲಿ ಗೋಡೆ ಪಕ್ಕ ನಿಂತಿರುವಂಥ ಹಸು 12 ಕರು ಹಾಕಿದೆ. 12 ಕರುವಿನಲ್ಲಿ ಇದು 9ನೇ ಕರು ಹಸು, ಅಂದರೆ ಅದಕ್ಕೆ 9ನೇ ಕರು ಇವಾಗ ಕರು ಹಾಕಿರೋಂಥ ಹಸು ಬಂದು. ಸೊ ಅದಕ್ಕೆ ಮೊಮ್ಮಗಳು ಹುಟ್ಟಿದೆ ಅಂತ ಓರೆಗಣ್ಣಿನಲ್ಲೇ ನೋಡ್ತಾ ಇದೆ ಅದು, ನನ್ನ ಮೊಮ್ಮಗಳು ಬಂದಿದ್ದಾಳೆ ಅಂತ. ನಮ್ಮನೆಯವರು ಹೇಳ್ತಾ ಇದ್ರು, ನಮ್ಮನೆಯವರು ಆ ಹಸುನ ಏನಾದರೂ ಮಾತಾಡಿಸ್ಬೇಕಾದ್ರೆ ಅತ್ತಿಗೆಮ್ಮ ಅತ್ತಿಗೆಮ್ಮ ಅಂತ ಮಾತಾಡಿಸ್ತಾರೆ. ಸೊ ಅತ್ತಿಗೆಮ್ಮ ನಿಮಗೆ ಮೊಮ್ಮಗಳು ಹುಟ್ಟಿದ್ದಾಳೆ ನೋಡಿ ಅಂತ ಎಲ್ಲ ಮಾತಾಡಿಸ್ತಾ ಇದ್ರು. ಅದು ತುಂಬ ಹತ್ರದಿಂದ ನೋಡಲಿಕ್ಕೆ ಮೂಸಲಿಕ್ಕೆ ಟ್ರೈ ಮಾಡ್ತಾಯಿತ್ತು, ಬಟ್ ಎರಡು ಸೈಡ್ ಕಟ್ಟಿದ್ವಲ್ಲ, ಹಾಗಾಗಿ ಅದಕ್ಕೆ ಹಿಂಸೆ ಆಗ್ತಾಯಿತ್ತು. ಹಂಗೆ ಈಗ ತುಂಬ ಖುಷಿಯಿಂದ ನೆಗ್ತಾ ಇದೆ. ಸೊ ಇವಾಗ ಇದನ್ನು ಒಳಗಡೆ ಕಟ್ಟಿ ಅದು ಕಸ ಬೀಳೋ ತನಕ ವೆಯ್ಟ್ ಮಾಡಿ ಕಸ ಎಲ್ಲ ಕ್ಲೀನ್ ಮಾಡಿ ನಂತರ ಹಸು ಮೈಯೆಲ್ಲ ತೊಳೆದು ಬಿಸಿನೀರಿನಲ್ಲಿ ಹಾಕಿ ಮೈಯೆಲ್ಲ ತೊಳೆದು ಆಮೇಲೆ ಕರು ಹಾಲು ಕುಡಿಲಿಕ್ಕೆ ಬಿಡ್ತೀವಿ. ಕರುನ ಸಡನ್ಲಿ ನಾವು ಕೆಚ್ಚಲಿಗೆ ಬಿಡೋದಿಲ್ಲ, ಫಸ್ಟ್ ಹಾಲು ಕರೆದು ಲಿಪ್ಪಲ್ ಮೂಲಕ ಹಸುಗೆ ಕರುಗೆ ಹಾಲು ಕುಡಿಸ್ತೀವಿ. ಇದೆಲ್ಲ ತುಂಬ ಕ್ಲೀನ್ ಆಯಿತು. ಸೊ ಇದು ಬಂದು ಒಂದು ಇಷ್ಟು ಈ ಟೈಮ್ಗೆ ಈ ಏಜಿಗೆ ಏನಿಲ್ಲ ಅಂದರೆ 2ರಿಂದ ಇಲ್ಲ 3ನೇ ಕರು ಹಾಕಬೇಕಾಯಿತು. ಬಟ್ ಏನಂದರೆ ಲೇಟ್, ಅದು ಗರ್ಭ ನಿಂತಿದ್ದೇ ಲೇಟಾಗಿ ತುಂಬ ಏನೇ ಗರ್ಭ ತೊಳಸಿದ್ರು ಕೂಡ ಅಥವಾ ಏನೇ ಸಮೆನ್ ಕೊಡಿಸಿದ್ರು ಕೂಡ ಅದು ನಿಲ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಅಪ್ಪಾಜಿಯವರು ಅಂದರೆ ನಮ್ಮ ಮಾವನವರು ಈ ಹಸುವಿನಿಂದನೂ ಕೂಡ ಎತ್ತಿನ ಗಾಡಿ ಹೊಡೆದಿದ್ರು. ಸೊ ಅವ್ರು ಹೇಳಿದರು, ಡಾಕ್ಟ್ರುಗಳು ಏನಂತ ಹೇಳಿದರು, ಗರ್ಭಕೋಶ ತುಂಬ ಸುತ್ತಲೂ ಚರ್ಬಿ ಬೆಳ್ಕೊಂಡಿದೆ, ಅಂದರೆ ಕೊಬ್ಬಿನಂಶ ಇದೆ, ಸೊ ಅದು ಕರಗಲಿಲ್ಲ ಅಂದರೆ ಗರ್ಭ ನಿಲ್ಲೋದು ಕಷ್ಟ ಅಂತ. ಸೊ ನಮ್ಮ ಮಾವನವರು ಎತ್ತಿನ ಗಾಡಿ ಹೊಡೆದು ಚರ್ಬಿನೆಲ್ಲ ಕರಗಿದ ಮೇಲೆ ಗರ್ಭ ನಿಂತು ಈ ಸಲ ಫಸ್ಟ್ ಕರು ಹಾಕಿದೆ. ನಮ್ಮ ಮನೆಯವ್ರಿಗೆಲ್ಲ ತುಂಬ ಖುಷಿ ಆಯಿತು ಕೂಡ. ನಾವು ಅಂದ್ಕೊಂಡಿದ್ವಿ ಸೀಮಂತ ಮಾಡಬೇಕು ಹಾಗೆ ಹೀಗೆ ಅಂತ, ಬಟ್ ಆಗಲಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.